ನಮಸ್ಕಾರ. ಘಟಕ ಒಂದರಲ್ಲಿ ಬಸವಣ್ಣನ ವಚನಗಳು ಆಗ್ತಾ ಇದ್ದಾಗೆ ಬರುವಂಥವು ಅಲ್ಲಮಪ್ರಭುವಿನ ವಚನಗಳು. ಇದು ವೈಚಾರಿಕತೆ ಎನ್ನುವ ಘಟಕಕ್ಕೆ ಸೇರಿದ್ದು. ಇದು ಐದು ವಚನಗಳಿವೆ. ಮೊದಲನೇ ವಚನ, ಸ್ತುತಿ ನಿಂದೆಗೆ ಕಿವುಡನಾಗಿರಬೇಕು, ಪರಧನ ಪರಸತಿಯರಿಗೆ ಅಂಧಕನಾಗಿರಬೇಕು, ವಾಕಿನಿಂ ಪರಬ್ರಹ್ಮವ ನುಡಿವ ಕುತರ್ಕಿಗಳ ಎಡೆಯಲ್ಲಿ ಮಾಗಿಯ ಕೋಗಿಲೆಯಂತೆ ಮೂಗನಾಗಿರಬೇಕು, ಒಂದು ಎಂದು ಅರಿದಲ್ಲಿ ಸಂದೇಹವಿಲ್ಲದಿರಬೇಕು, ಗುಹೇಶ್ವರ ಲಿಂಗದಲ್ಲಿ ತನ್ನ ತಾ ಮರೆದಿರಬೇಕು. ಈಗ ಅಲ್ಲಮಪ್ರಭುವಿನ ಬಗ್ಗೆ ಆಗಲಿ ಅಲ್ಲಮನ ವಚನಗಳ ಬಗ್ಗೆ ಆಗಲಿ ಬೇರೆ ಬೇರೆ ವಿಡಿಯೋಗಳಿವೆ. ಅಲ್ಲಮನ ವಚನಗಳು ಅಂತಲೇ ಒಂದು ವಿಡಿಯೋ ಇದೆ, ಮತ್ತು ವಚನ ಸಾಹಿತ್ಯ ಅನ್ನೋ ವಿಡಿಯೋ ಇದೆ, ನಂದೇನೆ ನೋಡ್ಕೊಳ್ಬಹುದು. ಅದು ಅಲ್ಲದೆ ಇನ್ಯಾವುದೋ ಒಂದು ಐದು ವಚನಗಳನ್ನು ತಪ್ಪು ತಿಳುವಳಿಕೆಯಿಂದ ಆಗಲೇ ವೈಚಾರಿಕತೆ ಎನ್ನುವ ಘಟಕದಲ್ಲಿ ನಾವು ಮಾಡಾಗಿದೆ. ಅದು ಟೆಕ್ಸ್ಟ್ ಅಲ್ಲ ಅಂತ ಗೊತ್ತಾದ ಮೇಲೇ ಇದನ್ನು ನಾನು ಮಾಡ್ತಾ ಇರೋದು, ಬಸವಣ್ಣನ ವಚನ ಮಾಡಿದ ಹಾಗೆಯೇ. ಅದರಿಂದ ಅಲ್ಲಮನ ಇತಿವೃತ್ತ ಇತ್ಯಾದಿಗಳನ್ನು ನೀವು ನೋಡ್ಕೊಳ್ಬೋದು. ಇಲ್ಲಿ ನಮ್ಮ ಮೊದಲನೇ ಪ್ರಬಂಧ ಇದೆಯಲ್ಲ, ಸಬ್ರದ ಅವ್ರ ಪ್ರಬಂಧ, ವಚನ ಬಸವರಾಜ ಸಬ್ರದ ಅವ್ರ ಪ್ರಬಂಧದಲ್ಲಿ ಅದು ಬಸವಣ್ಣನ ಬಗ್ಗೆ ಅಲ್ಲಮನ ಬಗ್ಗೆ ಎಲ್ಲ ಇದೆ, ಅದನ್ನು ಕೂಡ ಓದ್ಕೊಳ್ಬೇಕು. ಸಾಮಾನ್ಯವಾಗಿ ಅಲ್ಲಮನ ವಚನಗಳು ಅಂತಂದರೆ ಅವನು ಮಹಾಜ್ಞಾನಿ ವಿರಾಗಿಯಾಗಿರೋದ್ರಿಂದ ಒಗಟಿನ ವಚನಗಳನ್ನು ಬರೀತಾನೆ. ಅವನು ಒಡಪಿನ ವಚನಗಳು ಅಂತ ಕರೀತಾರೆ, ಅದನ್ನು ಅರ್ಥ ಆಗೋದಿಲ್ಲ ಅನ್ನುವಂತಹ ನಂಬಿಕೆ ಇದೆ. ಆದರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ, ಕೊಟ್ಟ ಕುದುರೆಯ ನೀರಲ್ಲರಿಯದೆ ಅಂತಹ ಭಾಳ ಸುಂದರವಾದ ವಚನಗಳನ್ನು ಅವನು ಬರೆದಿದ್ದಾನೆ. ಇಲ್ಲಿ ನಿಮಗಿಟ್ಟಿರುವಂತಹ ವಚನಗಳು ಮೂಲ ಉದ್ದೇಶ ವೈಚಾರಿಕತೆ, ಸಾಮಾಜಿಕ ವಿಡಂಬನೆ, ಅಷ್ಟನ್ನು ನೋಡ್ಕೊಳ್ಬೋದು. ಮತ್ತು ಸರಳವಾಗಿರುವ ವಚನಗಳನ್ನೇ ಇಲ್ಲಿ ಇಟ್ಟಿದ್ದಾರೆ. ಸ್ತುತಿ ನಿಂದೆಗೆ ಕಿವುಡನಾಗಿರಬೇಕು ಅಂದಾಗ ಅಕ್ಕಮಹಾದೇವಿಯ ಭಾಳ ಪ್ರಸಿದ್ಧವಾದ ವಚನ ಇದೆಯಲ್ಲ, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಸ್ತುತಿ ನಿಂದೆಗಳು ಬಂದರೆ ಲೋಕದಲ್ಲಿ ಕೋಪವು ತಾಳದೆ ಸಮಾಧಾನಿಯಾಗಿರಬೇಕು ಅಂತಲ್ಲ, ಅದು ಅದು ನೆನಪಾಗುತ್ತೆ. ಹೇಗಿರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾನೆ. ಸ್ತುತಿ ನಿಂದೆಗೆ ಕಿವುಡನಾಗಿರಬೇಕು. ಕಿವುಡ ಅಂದರೆ ಕಿವಿ ಕೇಳಲ್ಲ, ಅವನನ್ನು ಏನು ಹೇಳಿದ್ರೂ ಗೊತ್ತಾಗೋದಿಲ್ಲ, ಮಾತು ಅಂದರೆ ಏನು ಅಂತಲೇ ಗೊತ್ತಿರೋದಿಲ್ಲ. ಹುಟ್ಟಿನಿಂದಲೇ ಕಿವುಡು ಮೂಗುರು, ಕಿವುಡು ಮೂ ಒಂದು ಬರೋದಿಲ್ಲ, ಕಿವುಡು ಮೂಗು ಎರಡು ಬರುತ್ತೆ. ಮಾ ಯಾರು ಕಿವಿ ಕೇಳಲ್ಲೋ ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ. ಸ್ತುತಿ ನಿಂದೆಗೆ ಕಿವುಡನಾಗಿರಬೇಕು. ಆ ಥರ ನಮ್ಮನ್ನು ಯಾರು ಹೊಗಳ್ತಾ ಇದ್ದರೆ ಕಿವಿ ಕೇಳಲ್ಲ, ಕಿವಿ ಕೇಳದೆ ಮಾತಾಡೋ ಪ್ರಶ್ನೆಯೇ ಇಲ್ಲ. ನಿಂದೆ ಹೊಗಳ್ತಾ ಇದ್ದರೂ ಅಷ್ಟೇ, ಬೈತಾ ಇದ್ದರು ಅಷ್ಟೇ. ಬಹುಶಃ ಈ ಲೋಕದಲ್ಲಿ ಹೇಗಿರಬೇಕು ಅನ್ನೋದನ್ನು ತೀರಾ ಹನ್ನೆರಡನೇ ಶತಮಾನಕ್ಕೆ ಅವನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ಹಾಗೆ ಕಾಣುತ್ತೆ. ಪರಧನ ಪರಸತಿಯರಿಗೆ ಇವರು ವಚನಕಾರರದ್ದು ಒಂದು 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 ಸಿದ್ಧಾಂತ ಇದೆ. ಏನು ಅಂದರೆ ನಮ್ಮದಲ್ಲದ್ದು ಬೇಡ ಅಂತ. ಅಸಂಗ್ರಹ ಅಂತ ಜೈನ ಧರ್ಮದಲ್ಲೂ ಇದೆ, ವೈದಿಕ ಧರ್ಮದಲ್ಲೂ ಇದೆ.
ಪರಧನ ನಮ್ಮದಲ್ಲದ ಹಣ, ಪರಸತಿ ನಮ್ಮದಲ್ಲದ ಹೆಣ್ಣು ಅಂತ ಹೇಳಿ. ಈಗ ರಾಮನ ಹೆಂಡತಿ ಸೀತೆಯನ್ನು ಕದ್ದಿದ್ದರಿಂದ ರಾವಣನಿಗೆ ಏನಾಯಿತು ಅಂತ ಕಥೆ ಎಲ್ಲ ಇದೆ ಅಲ್ಲಿ ವೈದಿಕ ಧರ್ಮದಲ್ಲೂ. ಪರಧನ ಪರಸತಿಯರಿಗೆ ಅಂಧಕನಾಗಿರಬೇಕು. ಕ ಕಣ್ಣು ಕಿವುಡ ಆಯ್ತಲ್ಲ ಈಗ, ಅಂಧಕ ಅಂದರೆ ಕಣ್ಣು ಕಾಣಲ್ಲ. ಈ ಕಣ್ಣು ಕಾಣದೇ ಇರೋರಿಗೆ, ಕಣ್ಣು ಕಾಣದೇ ಇರೋರು ನಮ್ಮ ಸುತ್ತಮುತ್ತ ತುಂಬ ಇದ್ದಾರೆ. ಅದು ಹುಟ್ಟಿನಿಂದ ಬಂದ ಡಿಫೆಕ್ಟ್, ಅದು ವಿಟಮಿನ್ ಎ ಕೊರತೆಯಿಂದ ಬರುತ್ತೆ ಅದು. ಇತ್ತೀಚೆಗೆ ಒಂದು ಕ್ಯಾಟ್ರಾಕ್ಟ್ ಆಪ್ರೇಷನ್ ಮಾಡಿ ಕೆಲವರಿಗೆ ಕಣ್ಣು ಕೊಡುವಂತಹ ಒಂದು ವಿಧಾನವನ್ನು ಕೂಡ ಸೈನ್ಸ್ ಕಂಡುಹಿಡಿದಿದೆ. ಆದರೆ ಇದು ಯಾವ ಬರದ ಕಾಲವನ್ನು ನಾವು ನೋಡಬೇಕು. ಅಂಧಕ ಅಂದರೆ ಕಣ್ಣು ಕಾಣಲ್ಲ, ಕುರುಡ. ಪರಧನ ಪರಸತಿಯರಿಗೆ, ಬೇರೆಯವ್ರ ದುಡ್ಡು ಎಷ್ಟೊಂದು ಕಣ್ಣು ಕಂಡಿರ್ತಾನೆ ದುಡ್ಡು, ನಮಗೆ ಕಣ್ಣಿರೋದ್ರಿಂದ ನಮಗೆ ದುಡ್ಡು ಅಂದರೆ ಏನು, ಹತ್ತು ರೂಪಾಯಿ ಅಂದರೆ ಏನು, ನೂರು ರೂಪಾಯಿ ಅಂದರೆ ಏನು, ಹತ್ತು ರೂಪಾಯಿ ಬೇಡ, ಇನ್ನು ಸ್ವಲ್ಪ ದಿವಸ ಆದಮೇಲೆ ಇರೋದೇ ಇಲ್ಲ ಅದು. ನೂರು ರೂಪಾಯಿ ಅಂದ್ರೇನು ಅಂಥೇಳಿ ಇದೇನು ಸಾವಿರ ರೂಪಾಯಿ ಇಲ್ಲ ಈಗ, ಐನೂರು ರೂಪಾಯಿ ಅಂದರೆ ನಾವು ಸಾಮಾನ್ಯವಾಗಿ ಬಳಸೋದೇ ಅದನ್ನು. ಎಲ್ಲೋದ್ರೂ ನೂರು ರೂಪಾಯಿ ಕೊಟ್ಬಿಡ್ತೀನಿ ನಾನು, ಏಕೆಂದರೆ ಎಲ್ಲಿಂದ ತರೋಣ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಎಲ್ಲೂ ಆನ್ಲೈನ್ ಬಂದಮೇಲೆ ಇಲ್ಲವೇ ಇಲ್ಲ. ಅದರಿಂದ ಪರಧನ, ಕಣ್ಣೇ ಕಾಣದೇ ಇರೋರು ದುಡ್ಡೇನು ಕಾಣಿಸುತ್ತೆ? ಅದು ಹಿಂದಿನ ಕಾಲದಲ್ಲಿ ಬಿಟ್ಟಿದೆ, ನಾಣ್ಯದ ಕಾಲ ಅದು, ಚಿನ್ನದ ನಾಣ್ಯದ ಕಾಲ. ಪರಸತಿ ಅಲ್ಲ, ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಕಣ್ಣಿದ್ರೆ ತಾನೇ ಗೊತ್ತಾಗೋದು. ಅದರಿಂದ ಅಂಧಕನಾಗಿರ್ಬೇಕು, ಕಣ್ಣು ಕಾಣದೇ ಹೇಗಿರಬೇಕು ಹಾಗಿರಬೇಕು. ಆಮೇಲೆ ಈ ಇನ್ನೊಂದು ಬಹಳ ಮುಖ್ಯವಾದ್ದೇನು ಅಂದರೆ, ಪರಬ್ರಹ್ಮವನ್ನು ಯಾರೂ ಮಾತಾಡಬಾರ್ದು ಅಂತ ಇವರು ಹೇಳ್ತಾರೆ ವಚನಕಾರರು. ಪರಬ್ರಹ್ಮ ಅಂದರೆ ಏನು? ದೇವರು, ಆ ಪರಮಾತ್ಮ ಶ್ರೇಷ್ಠನಾಗಿರುವವನು, ನಿಯತಿ, ಪ್ರಕೃತಿ, ಅದು ಅದನ್ನು ಮಾತಿನಿಂದ ಹೇಳಬಾರದು. ಅದಕ್ಕೆ ಅನಿರ್ವಚನೀಯ, ಅವರ್ಚನೀಯ, ವಚನ ವಚನದಲ್ಲಿ ಹೇಳುವುದ ಸಾಧ್ಯವಿಲ್ಲ, ಮಾತಿನಿಂದ ಹೇಳಬಾರದು. ಅನುಭವೈಕ್ಯ ವೇದ್ಯ ಅಂತ ಹೇಳ್ತಾರೆ, ಅನುಭವಕ್ಕೆ ಗೊತ್ತಾಗಬೇಕು. ವಾಕಿನಿಂ, ವಾಕ್ ಅಂದರೆ ಮಾತು ಅಂತ, ಸಂಸ್ಕೃತದ ವಾಕಿದು, ಇಂಗ್ಲೀಷ್ ವಾಕು ಅಲ್ಲ, ಕನ್ನಡದ ವಾಕು ಅಲ್ಲ. ವಾಕಿನಿಂ ಮಾತಿನಿಂದ ಪರಬ್ರಹ್ಮವ ನುಡಿಯುವ ಕುತರ್ಕಿಗಳ ಎಡೆಯಲ್ಲಿ ಆದರೂ ವಾದ ಮಾಡ್ತಾರೆ. ಶಂಕರಾಚಾರ್ಯ ಕಾಲದಲ್ಲಿ ಇತ್ತು, ಏನೋ ಒಂದು ಸಿದ್ಧಾಂತ ತೊಗೊಂಬಿಡೋದು ವಾದ. ಎಂಟು ದಿವಸ ವಾದ ಶಾಲೆ ಅಂತಗಳೇ ಇತ್ತು ಎಂಟು ಎಂಟನೇ ಶತಮಾನ ಅನ್ನ ಶಂಕರಾಚಾರ್ಯ ಇದ್ದಿದ್ದು. ಏಕೆಂದರೆ ಬೌದ್ಧ ಧರ್ಮ ಪ್ರವರ್ಧಮಾನಕ್ಕೆ ಬರ್ತಾಯಿತ್ತು, ವೈದಿಕ ಧರ್ಮ ಕಿಲ ಆಗ್ತಿತ್ತು ಅಂತ ಹೇಳಿ ಶಂಕರಾಚಾರ್ಯರು ವೈದಿಕ ಧರ್ಮವನ್ನು ಯಾರ್ಯಾರು ವಿರೋಧಿಸ್ತಾರೋ ಅವ್ರ ಜೊತೆ ಎಲ್ಲ ವಾದ ಮಾಡುವಂಥ ಒಂದು ಕ್ರಮವನ್ನು ಇಟ್ಕೊಂಡಿದ್ರು ಶಂಕರಾಚಾರ್ಯರು. ಅಲ್ಪಾಯುಷಿ, ತುಂಬ ಕಡಿಮೆ ಕಾಲ ಬದುಕಿದ್ದಿದ್ದು. ಭೈರಪ್ಪ ಬರೀತಾರೆ ಅವ್ರ ಸಾರ್ಥದಲ್ಲಿ, ನಾಳೆ ಅನ್ನೋದು ಇಲ್ವೇ ಇಲ್ವೇನೋ ಅನ್ನೋ ಥರ ಮನುಷ್ಯ ಓಡಾಡ್ತಾ ಇದ್ದ ಅಂತನ್ಬಿಟ್ಟು ಅಷ್ಟು ಕಡಿಮೆ ಕಾಲದಲ್ಲಿ ಅಷ್ಟೇ ಮಾಡಿದ್ರು ಅಂತ. ಅವ್ರೇನು ಮಾಡ್ತಿದ್ರು, ವಾದಶಾಲೆಗಳನ್ನು ಮಾಡಿಕೊಂಡು ತರ್ಕ ಮಾಡ್ತಿದ್ರು. ತರ್ಕ ತರ್ಕ ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ದೆ ನಾನು ಕ್ಲಾಸ್ನಲ್ಲಿ.
ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ, ಪಶ್ಚಿಮದಲ್ಲಿ ಮುಳುಗ್ತಾನೆ ಅನ್ನೋದು ಸಾಮಾನ್ಯ ಸಿದ್ಧಾಂತ, ಎಲ್ಲರಿಗೂ ಗೊತ್ತಿರೋದೆ. ಇವರೇನು ಮಾಡ್ತಾರೆ, ವಾದಿ ಮೊದಲು ವಾದ ವಾದಿ ಮಾಡ್ತಾ ವಾದಿ ಇದ್ದಾನಲ್ಲ ಅವನು ಸೂರ್ಯ ಪಶ್ಚಿಮದಲ್ಲಿ ಹುಟ್ಟುತ್ತಾನೆ ಅಂತ ಶುರು ಮಾಡ್ಕೊಂಡ್ಬಿಡ್ತಾನೆ. ಆ ಕಡೆ ಪ್ರತಿವಾದಿ ಇದ್ದಾರಲ್ಲ ಅವರು ಇಲ್ಲ ಇಲ್ಲ ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ ಶುರು ವಾದ. ಹೇಗೆ ಅದಕ್ಕೂ ನೂರಾ ಎಂಟು ಸಂಸ್ಕೃತ ಶ್ಲೋಕಗಳನ್ನು ಹೇಳಿ ಎಂಟು ದಿನ ನಡೆಯುತ್ತೆ ವಾದ. ಎಲ್ಲೂ ಸೂರ್ಯ ಎಲ್ಲಿ ಹುಟ್ಟುತ್ತಾನೆ ಅಂತ. ಕೊನೆಗೆ ಯಾರು ಗೆಲ್ತಾರೆ ಗೊತ್ತಾ? ಸೂರ್ಯ ಪಶ್ಚಿಮದಲ್ಲಿ ಹುಟ್ಟುತ್ತಾನೆ ಅಂತ ಹೇಳಿದ್ನಲ್ಲ ಅವನು ಗೆಲ್ತಾನೆ. ಆದರೆ ಸೂರ್ಯ ಹುಟ್ಟೋದು ಪೂರ್ವದಲ್ಲಿ. ಹಾಗೆ ವಾದ ಅಂದರೆ ಬರೀ ಮಾತು ಮಾತು ಮಾತು. ಅಂತಹ ಕುತರ್ಕಿಗಳು, ಇದನ್ನು ಬರೀ ತರ್ಕ ಮಾಡೋರು ಅಲ್ಲ ಅಲ್ಲಮ್ಮ, ಕುತರ್ಕಿಗಳು, ಕೆಟ್ಟವರು, ವಾಕ್ ಮಾತಿನಿಂದ ಪರಬ್ರಹ್ಮವನ್ನು ಕುರಿತು ಮಾತಾಡ್ತೀನಿ ಎನ್ನುವಂತಹ ಕುತರ್ಕಿಗಳ ಎಡೆಯಲ್ಲಿ ನಾವು ಮಾ ಇಂಥ ಪೆದ್ರ ಹತ್ರ ಯಾರು ಮಾತಾಡ್ತಾರೆ, ಇದು ಚರ್ಚೆ ಮಾಡೋ ವಿಷಯನೇ ಇದು ಮೊದಲನೇದಾಗಿ. ಅದರಿಂದ ಮಾಗಿಯ ಕೋಗಿಲೆಯಂತೆ ಮೂಗನಾಗಿರ್ಬೇಕು. ಕೋಗಿಲೆ ಬಗ್ಗೆ ಅವನೇ ಬರೆದಿರೋದು, ಎಲ್ಲಿ ಎತ್ತಣಮ್ಮ ಮರ ಎತ್ತಣ ಕೋಗಿಲೆ. ಯಾವಾಗ ಕೋಗಿಲೆ ಹಾಡೋದು? ಚೈತ್ರ ಮಾಸದಲ್ಲಿ, ಮಾರ್ಚ್ ಬರಬೇಕು, ಮಾವಿನ ಮರ ಚಿಗುರಬೇಕು, ಕೆಂಪು ಚಿಗುರು ತಿಂದ್ಬಿಟ್ಟು ಕೋಗಿಲೆ ಕೂ ಅಂತ ಕೂಗ್ತಾನೆ ಇರುತ್ತೆ. ಅದಕ್ಕೆ ಮುಂಚೆ ಬರೋದು ಮಾಘ ಮಾಸ, ಚೈತ್ರ ಮಾಸಕ್ಕಿಂತ ಮುಂಚೆ ಫೆಬ್ರವರಿ. ಆವಾಗ ಈ ಮರದ ಎಲೆಗಳೆಲ್ಲ ಉದುರೋಗಿ ಎಲ್ಲ ಮರಗಳು ಬೋಳ್ ಬೋಳ್ ಬೋಳಪ್ಪಗಳಾಗಿ ನಿಂತ್ಕೊಂಡ್ಬಿಟ್ಟಿರ್ತವೆ. ಅಲ್ಲ, ಚಿಗುರೇ ಇಲ್ಲದೆ ಇದ್ದರೆ ಕೋಗಿಲೆ ತಿನ್ನೋದೇನ ಕೂಗೋದೇನ? ಆವಾಗೇನು ಮಾಡುತ್ತೆ ಮಾಘ ಮಾಸದಲ್ಲಿ ಕೋಗಿಲೆ? ಶಬ್ದನೇ ಇಲ್ಲ, ನಿಶ್ಶಬ್ದ. ಆ ಥರ ನಾವು ಇಂಥ ವಾದ ಮಾಡೋರ ಜೊತೆ ಹೋಗಬಾರ್ದು, ಸುಮ್ಮನೆ ಇರಬೇಕು ಅಂತ ಅನ್ನೋದಕ್ಕೆ ಹೋಲಿಕೆಯನ್ನು ಕೊಟ್ಟು ಹೇಳ್ತಾನೆ. ಒಂದು ಎಂದು ಅರಿದಲ್ಲಿ, ಯಾರೇ ಒಂದು, ನಾನು ಮತ್ತು ದೇವರು, ಆತ್ಮ ಮತ್ತು ಪರಮಾತ್ಮ, ಸಂಗಮ ಸ್ಥಿತಿ, ಐಕ್ಯ ಸ್ಥಿತಿ. ದೇವರಲ್ಲಿ ಐಕ್ಯವಾದ ಬಳಿಕ ಐಕ್ಯ ಸ್ಥಿತಿಯ ವಚನವನ್ನು ಎಲ್ಲರೂ ಬರೀತಾರೆ ಷಟ್ಸ್ಥಲ ವಚನಗಳಲ್ಲಿ. ನಾ ಒಂದು ಎಂದು ಅರಿದಲ್ಲಿ ಸಂದೇಹವಿಲ್ಲದಿರಬೇಕು. ಅದಕ್ಕೆ ಸಂಘವೆನ್ನೆ ಸಮರಸವೆನ್ನೆ, ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ, ಆಗದೆನ್ನೆ ಆಯಿತೆನ್ನೆ, ನಾನೆನ್ನೆ ನೀನೆನ್ನೆ, ಚೆನ್ನಮಲ್ಲಿಕಾರ್ಜುನನಲ್ಲಿ ಐಕ್ಯವಾದ ಬಳಿಕ ಏನೂ ಎನ್ನೆ ಅಂತಾಳೆ ಅಕ್ಕಮಹಾದೇವಿ. ಮಾತಾಡಬಾರ್ದು, ಆಮೇಲೆ ಸಂದೇಹ ಇರಬಾರ್ದು. ಐಕ್ಯ ಸ್ಥಿತಿಯನ್ನು ಅರಿತ ನಂತರ ಸಂದೇಹ ಇರಬಾರ್ದು. ಸಂದೇಹ ಇರೋದು ಯಾವಾಗ? ಐಕ್ಯ ಆಗೋಕ್ಕೆ ಮುಂಚೆ, ಐಕ್ಯ ಸ್ಥಿತಿಯನ್ನು ತಡೆಯೋದಕ್ಕೆ ಪಡೆಯೋದಕ್ಕೆ ಮುಂಚೆ ಸಂದೇಹ ಇರಬೇಕು ಇರಬೇಕು. ಐಕ್ಯ ಸ್ಥಿತಿಯನ್ನು ಪಡೆದ ಮೇಲೆ ಸಂದೇಹ ಇರಬಾರ್ದು. ಗುಹೇಶ್ವರ ಲಿಂಗದಲ್ಲಿ ತನ್ನ ತಾ ಮರೆದಿರಬೇಕು. ಆಗೋಯ್ತು. ಗುಹೇಶ್ವರ ಲಿಂಗ ಅಲ್ಲಮನ ಅಂಕಿತ ಅದು. ಅದಕ್ಕೊಂದು ಕಥೆ ಇದೆ, ಗುಹೆಯಲ್ಲಿ ದೊರೆತ ಈಶ್ವರ ಅಂಥೇಳಿ ಅನಿಮಿಷ ಯೋಗಿ ಕೊಟ್ಟಂಥ ಲಿಂಗ ಅದು ಅಂತ.
ಇಲ್ಲಿ ನಾವೇನು ವೈಚಾರಿಕತೆ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಲ್ವ, ವೈಚಾರಿಕತೆಯನ್ನು ಈ ಸನ್ ವಚನದಲ್ಲಿ ಹುಡುಕಬೇಕು. ಎಲ್ಲಿಗೆ ಮೈಲೆ ಕೋಗಿಲೆ ಯಾವಾಗ ಮೌನವಾಗಿರುತ್ತೆ, ಎಲ್ಲಿ ಅಂಧಕನಂತಿರಬೇಕು, ಎಲ್ಲಿ ಕಿವುಡನಂತಿರಬೇಕು, ಇಂಥ ಪ್ರಶ್ನೆಗಳು ಎರಡು ನಂಬರ್ಗೆ ಬಂದರೆ ಬರ್ಬೋದಷ್ಟೇ. ಎರಡನೇದು, ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಹಸಿವು ಹೋಗುವುದೇ. ಇದು ಒಂಥರ ಅಂದರೆ ಮಾಡಬೇಕಾದ್ದನ್ನು ಮಾಡಬೇಕಾದ ಸಮಯದಲ್ಲಿ ಮಾಡಬೇಕಾದವರು ಮಾಡಿದರೆ ಸಾರ್ಥಕ, ಸತ್ಪಾತ್ರ ದಾನ ಅಂತಿದೆ. ಅಪಾತ್ರ ದಾನ ಮಾಡಬಾರ್ದು. ಈಗಾಗಲೇ ತುಂಬ ಬಟ್ಟೆ ಇರೋರಿಗೆ ಅಯ್ಯಯ್ಯೋ ಅಂತ ಹೋಗಿ ನಾವು ಒಂದು ಬಟ್ಟೆ ಕೊಟ್ಟರೆ ಏನು ಮಾಡ್ತಾರೆ ಹೇಳಿ ಅಷ್ಟೊಂದು ಬಟ್ಟೆನ? ಅವ್ರು ಬೇರೆ ಬೇರೆ ಕೊಟ್ಬಿಡಲ್ವೇ, ಅದೇ ಆಗೋದಲ್ವ. ತುಂಬ ದುಡ್ಡಿರೋರಿಗೆ ಅವ್ರ ಮದುವೆನೋ ಏನೋ ಮಾಡ್ತಿರ್ತಾರೆ, ನಾವು ಹೋಗಿ ಒಂದು ಸಾವಿರ ರೂಪಾಯಿ ಓದಿಸಿದ್ರೆ ವೇಸ್ಟು. ಅದೇ ಒಂದು ಸಾವಿರ ರೂಪಾಯಿ ಬೇರೆ ಯಾರಿಗಾರು ಕೊಡ್ಬೋದಲ್ವ ಅವ್ರಿಗೆ. ನಾ ಅನ್ ನಾನೇನು ಹೇಳ್ತೀನಿ ಅಂದರೆ, ಅಂಥ ಮದುವೆಗೆ ನಾವು ಹೋಗಲೇಬೇಕಾಗಿ ಬಂದರೆ ಓದಿಸ್ಲೇಬಾರ್ದು. ಸುಮ್ಮನೆ ಹೋಗಿ ನಿಂತ್ಕೊಂಡ್ಬಿಡ್ಬೇಕು, ಬಂದು ಊಟ ಮಾಡ್ಕೊಂಡು ಬಂದುಬಿಡ್ಬೇಕು. ಅವ್ರಿಗೆ ಅವಶ್ಯಕತೆ ಇಲ್ಲ, ನಾವು ಯಾಕೆ ಕೊಡಬೇಕು? ಅದೇ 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 ಹೇಳಿದ ಅದಕ್ಕೆ ಮುಯ್ಯಿ ಮಾಡಬಾರದು ಅಂತೆಲ್ಲ ಇನ್ವಿಟೇಷನಲ್ಲೇ ಹಾಕ್ತಾರೆ ಕೆಲವರು. ಹೊಟ್ಟೆಯ ಮೇಲೆ ಆ ಥರ ಅವಶ್ಯಕತೆ ಇಲ್ಲದೆ ಇದ್ದರೂ ಕೊಡಬಾರ್ದು. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು, ಹಸುವಾಗ್ತಾಯಿದೆ. ಹಸುವಾದರೆ ಅನ್ನವನ್ನು ಬಾಯಿಂದ ತಿಂದು ಹೊಟ್ಟೆ ಒಳಗೆ ಹೋದರೆ ಹಸಿವು ನೀಗುತ್ತೆ, ಸಮಾಧಾನ ಆಗುತ್ತೆ, ನಿಜವಾಗ್ಲೂ ತೃಪ್ತಿ ಆಗುತ್ತೆ. ಅದು ಬಿಟ್ಟು ಕಟ್ಟೋಗರದ ಮೊಟ್ಟೆ, ಓಗರ ಅಂದರೆ ಅನ್ನ, ಕಟ್ಟೋಗರ ಅಂತಂದರೆ ಏನು ಕೆಟ್ಟನ್ನ ಅಂತಲ್ಲ, ತುಂಬ ಅನ್ನ, ಚೆನ್ನಾಗಿರುವ ಅನ್ನ, ಬೇಯಿಸಿದ ಅನ್ನ, ಈ ಅರ್ಥಗಳನ್ನು ಕೊಡ್ಬೋದು ಕಟ್ಟೋಗರ ಅಂತ. ಮೊಟ್ಟೆ ಅಂದರೆ ಗಂಟು, ಅನ್ನ ಮಾಡಿಬಿಟ್ಟು ಚೆನ್ನಾಗಿ ಗಂಟು ಕಟ್ಬಿಟ್ಟು ಹೊಟ್ಟೆ ಮೇಲೆ ಕಟ್ಟಿಬಿಡೋದು. ಹೊಟ್ಟೆ ಹಸಿತಿದೆ ತಾನೇಪ್ಪ ಮಲ್ಕೋ ಅಂದ್ಬಿಟ್ಟು ಅನ್ನ ಮಾಡಿಬಿಟ್ಟು ಬಿಸಿ ಬಿಸಿ ಅನ್ನ ಬಟ್ಟೆಲಿ ಹಾಕಿ ಅವ್ನ ಹೊಟ್ಟೆ ಮೇಲೆ ಕಟ್ಬಿಡೋದು. ಹಸು ಹೋಯ್ತಾ, ನಾವು ಅನ್ನ ಕಟ್ಟಿದ್ದೀವಿ ನೋಡಿ ಹೊಟ್ಟೆಗೆ ಅಂತಂದರೆ ಹೋಗುತ್ತೆ. ಅದರ ಬದಲು ಅದೇ ಅನ್ನನ ಬಾಯಿಗೆ ತಿನ್ನಿಸಿದ್ರೆ ಹೋಗುತ್ತೆ. ಅದರಿಂದ ಹೇಳಿದ್ನಲ್ಲ, ಯಾರಿಗೆ ಯಾವಾಗ ಎಲ್ಲಿ ಯಾವ ಸಂದರ್ಭದಲ್ಲಿ ಮಾಡಬೇಕು ಅನ್ನುವ ಅರಿವಿರಬೇಕು. ಸತ್ಪಾತ್ರ ದಾನ ಅದರ ಬಗ್ಗೆ ಮಾತಾಡ್ತಿದ್ದಾನೆ. ಅದನ್ನೇ ಬೇರೆ ಬೇರೆ ಹೋಲಿಕೆಗಳು. ಅಂಗದ ಮೇಲೆ ಲಿಂಗ ಸ್ವಾಯವಾದ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲನೇ. ಅಂಗದ ಮೇಲೆ ಲಿಂಗ, ಇದು ಬಸವಣ್ಣವ್ರು ಹೇಳಿದ್ದು. ಅಂಗೈ ಮೇಲೆ ಲಿಂಗ ಅಂದರು ಅವರು. ಅಂಗೈ, ಎಡ ಅಂಗೈ ಮೇಲೆ ಲಿಂಗವನ್ನಿಟ್ಕೊಂಡು ಕಣ್ಣಿನಿಂದಲೇ ನಾವು ಪೂಜೆಯನ್ನು ಮಾಡಬಹುದು. ಕರಸ್ಥಲದ ಪೂಜಾ ವಿಧಾನವನ್ನು ಬಸವಣ್ಣ ಹೇಳ್ಕೊಟ್ರು. ಅದನ್ನೇ ಅವನು ಹೇಳ್ತಾನೆ. ಅಥವಾ ಪೂಜೆ ಮಾಡದೇ ಇರೋ ಟೈಮಲ್ಲಿ ಎಲ್ಲಿರುತ್ತೆ ಲಿಂಗ ಅಂದರೆ ಕೊರಳಿಗೆ ಕಟ್ಕೊಂಡಿರ್ತಾರೆ, ಕರಡಿಗೆ ಅಂತಾರೆ ಅದಕ್ಕೆ. ಶಿವಪೂಜೆಯಲ್ಲಿ ಕರಡಿಗೆಯನ್ನು ಬಿಟ್ಟಂತೆ ಅಂತ ಗಾದೆ ಅದು. ಅದು ಹೋಗಿ ಹೋಗಿ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಾಗೆ ಅಂತ ಆಗ್ಬಿಟ್ಟಿದೆ. ಅಲ್ಲ, ಕರಡಿ ಬಿಟ್ಟಾಗೆ ಅಂದರೂ ಅರ್ಥ ಹೇಳ್ಬೋದು. ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು, ಕೊರಳ್ಗಾರ ಕಟ್ಕೊಂಡಿರಿ, ಕೈಯಲ್ಲಾರ ಇಟ್ಕೊಂಡಿರಿ ಅಂಗದ ಮೇಲೆ ಲಿಂಗವನ್ನು, ಅಷ್ಟು ಮಾತ್ರಕ್ಕೆ ಅವನು ಭಕ್ತ ಆಗ್ಬಿಡ್ತಾನ ಅಂಥೇಳಿ ಬಸವಣ್ಣವ್ರಿಗೆ ಸಂಬಂಧಪಟ್ಟ ಕಥೆನೂ ಇದೆ. ಕಾಶ್ಮೀರದಿಂದ ಬಂದವನು ಕೊರಳಲ್ಲಿ ಗುಳ ಬದನೆಕಾಯಿ ಇರುತ್ತಲ್ಲ ಗುಂಡಿಗೆ, ಅದನ್ನು ಕಟ್ಕೊಬಂದ್ಬಿಟ್ಟಿದ್ದ ಮಹಾಮನೆ ಒಳಗೆ. ಬಸವಣ್ಣವ್ರನ್ನ ಕೊಲ್ಲಬೇಕು ಅಂತ ಬಂದವನವನು. ಕಾಳಾಪಂತದ ಒಬ್ಬ ರಾಜ ಕಳಿಸಿದ್ದ ಕಾಶ್ಮೀರದಿಂದ ಅವನನ್ನು. ಆಮೇಲೆ ಬಸವಣ್ಣವ್ರು ಹೇಳ್ತಾರೆ, ಕೊರಳಿನಲ್ಲಿ ಇರುವುದನ್ನು ತೆಗೆದು ಪೂಜಿಸಿ, ಎಲ್ಲರೂ ಪೂಜೆ ಮಾಡ್ತಾರೆ, ನೀವ್ಯಾಕೆ ಸುಮ್ಮನೆ ಕೂತಿದ್ದೀರಾ ಅಂತ. ವಿಧಿ ಇಲ್ಲದೆ ಕೊರಳಲ್ಲಿರೋದು ಗುಳ ತೆಗೆದ್ರೆ ಅದು ಲಿಂಗ ಆಗ್ಬಿಟ್ಟಿದೆ. ಅವನು ನಮೋ ಅಂತ ಬಸವಣ್ಣವ್ರ ಕಾಲು ಬಿದ್ದು ಭಕ್ತ ಆಗ್ಬಿಡ್ತಾನೆ. ಕಾಶ್ಮೀರದ ಚಿಕ್ಕಯ್ಯ ಅಂತ ಅವನ ಹೆಸರಲ್ಲಿ ವಚನಗಳು ಸಿಕ್ಕಿದೆ. ಅದರಿಂದನೇ ಹೇಳಿದ್ದು ಭಕ್ತಿ ಮುಖ್ಯ ಅಂತ. ಭಕ್ತಿ ಇಲ್ಲದೆ ಹೋದ್ಮೇಲೆ ಪ್ರಯೋಜನ ಇಲ್ಲ. ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ. ಇಲ್ಲಿ ಸ್ವಲ್ಪ ಹೇಗೆ ಹೇಳಬೇಕು ಅಂತಂದರೆ, ಮೆಳೆ ಅಂದರೆ ಒಂದು ಬಿದಿರಿನ ಗಳು, ಕೋಲು ಅಂತ ಇಟ್ಕೊಳ್ಳಿ, ಬಿದಿರು ಬಿದಿರಿಂದನೇ ಕೋಲು ಮಾಡೋದು. ಕೋಲ್ ಮೇಲೆ ಒಂದು ಕಲ್ಲು, ಕಲ್ಲು ಸಿಕ್ಕಾಕೊಂಡ್ಬಿಟ್ಟಿದೆ ಅಷ್ಟೇ. ಏನಪ್ಪ ಮೇಲಿಂದ ಕಲ್ಲು ಬಿತ್ತು, ಆ ಮೆಳೆ ಮೇಲೆ ಬಿತ್ತು, ಅಲ್ಲಿ ಸಿಕ್ಕಾಕೊಂಡಿದೆ ಅಷ್ಟೇ. ಆಕಸ್ಮಿಕವಾಗಿ ಯಾವುದೋ ಎಲ್ಲೋ ಬಿದ್ದು ಏನೋ ಸಿಕ್ಕಾಕೊಂಡಿದೆ ಅಷ್ಟಕ್ಕೆ ಆ ಕಲ್ಲನ್ನು ಲಿಂಗ ಅನ್ಬೋದಾ? ಆ ಮೆಳೆನ ಭಕ್ತ ಅನ್ಬೋದಾ? ಇಟ್ಟಾತ ಗುರುವೇ ಮೇಲಿಂದ ಎಸ್ನಲ್ಲ ಅವನನ್ನು ಗುರು ಅನ್ಬೋದಾ? ಇಂತಪ್ಪವರ ಕಂಡಡೆ ನಾಚುವೆನಯ್ಯ ಗುಹೇಶ್ವರ. ಈ ಥರ ಆದರೆ ಭಕ್ತಿ ಇಲ್ಲದೆ ಮಾಡೋ ಯಾವುದೂ ಪ್ರಯೋಜನ ಇಲ್ಲ ಅಂತನ್ನುವುದು ಈ ವಚನದ ಮುಖ್ಯವಾದ ಸಾರ. ಭಕ್ತಿ ಇಲ್ಲದೆ ಮಾಡುವ ಯಾವ ಕೆಲಸವೂ ಪ್ರಯೋಜನ ಇಲ್ಲ. ಅದು ಊಟ ಆಗ್ಬೋದು, ಭಕ್ತಿ ಆಗ್ಬೋದು, ಪೂಜೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು. ಸುತ್ತಿ ಸುತ್ತಿ ಬಂದಡಿ, ಅದೇನೇ ಹೇಳುವೆ ಇನ್ನೊಂದು ವಚನ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡೊಡೆ ಇಲ್ಲ, ನಿಚ್ಚಕ್ಕೆ ನಿಚ್ಚ ನೆನೆವ ಮನವ ಅಂದಂದಿಗೆ ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲದೆ ಬಚ್ಚಬರಿಯ ಬೆಳಗು ಗುಹೇಶ್ವರನೆಂಬ ಲಿಂಗವು. ನಿಲ್ಲಿಸಬಲ್ಲರೇ ಅಂತ ಆಗಬೇಕದು, ನಿಲ್ಲಿಸಬಲ್ಲುದೇ ಅಂತಲೇ ಮಾಡೋಣ, ಇರಲಿ. ಇದು ಅಷ್ಟೇ, ಭಕ್ತಿ ಇಲ್ಲದೆ ಸುತ್ತಿ ಸುತ್ತಿ ಬಂದಡಿಲ್ಲ. ಕೆಲವರು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಸುತ್ತಿ ಸುತ್ತಿ ಸುತ್ತಾಕೋದು ಒಂದು ಸುತ್ತಾಕೋದು ಒಂದಲ್ವ, ಪ್ರದಕ್ಷಿಣೆ ಹಾಕ್ತಾನೆ ಇರ್ತಾರೆ, ಮನಸ್ಸಿನಲ್ಲಿ ನೂರೆಂಟು ಯೋಚನೆ ಮಾಡ್ತಾ ಇರ್ತಾರೆ. ಒಂದು ಎಷ್ಟು ಮೂರಾಯ್ತಾ ಇಲ್ವಾ, ಎರಡಾಯ್ತಾ, ಹಾಂ ನಾಲ್ಕಾಯ್ತಾ, ಮೂರಲ್ವೇ ಆಗಬೇಕದು, ಅಯ್ಯೋ ಮರ್ತೋಯ್ತು, ಇಲ್ಲ ಹಾಕ್ಬೋಣ ಹೇಗಾರ ಆಗಲಿ, ಈಗ ಮ ಮರ್ತೋಯ್ತು, ಐದಾಯ್ತಾ, ಹಾಂ. ಕೆಲವರು ಒಂಬತ್ತು ನಾ ಒಂಬತ್ತು ಒಂಬತ್ತು ಪ್ರದಕ್ಷಿಣೆ ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ರಾಜಸ್ಥಾನದಲ್ಲಿ ಒಂದು ದೇವಸ್ಥಾನ ಇದೆಯಂತೆ, ಅಲ್ಲೊಂದು ರಾಜಸ್ಥಾನದ ಹತ್ತಿರ ಅದೆಂಥದ್ದೋ ಅದು ಎಂಥದ್ದೋ ಅಲ್ಲಿದೊಂದು ಹೆಸರು, ಹಿಂದಿ ಹೆಸರು, ಅದಕ್ಕೆ ನೂರ ಎಂಟು ಪ್ರದಕ್ಷಿಣೆ ಹಾಕ್ಬೇಕಂತೆ. ಕೇಳಿದ್ದೆಲ್ಲ ಕೊಡುತ್ತಂತೆ, ಬೆಳಗ್ಗೆ ನೂರೆಂಟು, ಸಾಯಂಕಾಲ ಹನ್ನೊಂದು ಕೇಳ್ಕೊಬೇಕಂತೆ. ಊಟ ತಿಂಡಿ ಎಲ್ಲ ಅವರೇ ಫ್ರೀ ಕೊಡ್ತಾರಂತೆ, ಜಾಗನೂ ಕೊಡ್ತಾರಂತೆ. ರಾಜಸ್ಥಾನಕ್ಕೆ ಹೋಗ್ಬೇಕು ರೈಲಲ್ಲಿ ಮೂರು ದಿವಸ ಅಷ್ಟೇ. ಆದರೆ ನೂರ ಎಂಟನ್ನು ಲೆಕ್ಕ ಇಟ್ಕೊಳ್ಳೋದಕ್ಕೆ ಪೇಪರ್ ಪೆನ್ ಇಟ್ಕೊಂಡು ಬರ್ಕೋಬೇಕು, ಬರ್ಕೊಳ್ಳೋವಾಗಲೂ ಮರ್ತೋಗ್ಬೋದು. ಅದಕ್ಕೆ ಭಕ್ತಿ ಇಲ್ದಲೇ ಸುತ್ತಿ ಸುತ್ತಿ ಬಂದಡಿಲ್ಲ, ಪ್ರಯೋಜನ ಇಲ್ಲ ಅಂತಾನೆ. ಲಕ್ಷ ಗಂಗೆಯ ಮಿಂದಡಿಲ್ಲ. ಗಂಗೆ ನೋಡಿ, ಇಲ್ಲಿ ನಮ್ಮ ಗಂಗಾ ನದಿಲಿ ಮಿಂದರೆ ಪಾಪ ಎಲ್ಲ ಪರಿಹಾರ ಅಂತ ಹೇಳೋದಕ್ಕೆ ಹಿಂದೆ ತುಂಬ ಹಿಂದೆ ಕಾಶಿಗೆ ಹೋಗೋಕೆ ಅಷ್ಟೊಂದು ಜನ ಪ್ರ ಇಷ್ಟಪಡ್ತಾ ಇದ್ದಿದ್ದು. ಒಬ್ರು ಮನೆಯಲ್ಲಿ ಕಾಶಿಗೆ ಹೋಗ್ತಾರೆ ಅಂದರೆ ಮೈಯವರೆಲ್ಲ ಗೊಳೋ ಅಂತ ಹೇಳೋರು. ಯಾಕೆಂದರೆ ಕಾಶಿಗೆ ಹೋದವ್ರು ವಾಪಸ್ ಬರೋದು ಉಂಟೆ, ಅಷ್ಟು ದೂರ, ವಾಪಸ್ ಬರಲ್ಲ, ಅವ್ರು ಸತ್ತೋಗ್ತಾರೆ ಅಂತ ಅಳೋರು ಹಿಂದೆ. ಇವಾಗ ಏನು ಬಸ್ ಇದೆ, ರೈಲಿದೆ, ಪ್ಲೇನ್ ಇದೆ. ಲಕ್ಷ ಗಂಗೆಯ ಮಿಂದಡಿಲ್ಲ. ಕಾಶಿಗೆ ಹೋದರೆ ಏನು ಮಾಡಬೇಕು, ಅಲ್ಲಿ ಗಂಗಾ ನದಿ ಹರಿಯುತ್ತೆ. ಕಾಶಿ ಕಾಶಿ ಗಂಗೆ ಗಂಗೆ ಗಂಗಾ ನದಿ ಗಂಗಾ ನದಿ ಅಲ್ಲಿ ತಾನೆ. ಅಲ್ಲಿಂದ ಹರಿದ್ವಾರ ಋಷಿಕೇಶದಲ್ಲಿ ಅದಕ್ಕಿಂತ ಮುಂಚೆ ಬರ ನೀರು ತುಂಬ ಪ್ಯೂರು, ಎಷ್ಟು ಕ್ರಿಸ್ಟಲ್ ಕ್ಲಿಯರ್. ಕೈ ಹಾಕಿದ್ರೆ ನಮ್ಮ ಕೈಯಿನ ಗೆರೆಗಳೆಲ್ಲ ಕಾಣುತ್ತವೆ. ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ, ನೀರೊಳಗೆ ಕೈ ಹಾಕಿದ್ರೆ ನಮ್ಮ ಕೈ ಗೆರೆಗಳು ಕಾಣುತ್ತವೆ, ಅಷ್ಟು ಪಾರದರ್ಶಕವಾಗಿರುತ್ತೆ ಋಷಿಕೇಶ ಮತ್ತು ಹರಿದ್ವಾರದಲ್ಲಿ. ಅದೇ ಗಂಗೆ ಯಾವಾಗ ಕಾಶಿ ಒಳಗೆ ಪ್ರವೇಶ ಮಾಡ್ತಾಳೋ ಸತ್ತ ಹೆಣನ ಬಿಸಾಕ್ತಾರೆ, ಅರ್ಧ ಬೆಂದ ಹೆಣನ ಬಿಸಾಕ್ತಾರೆ. ಎಲ್ಲ ಸ್ನಾನ ಗೀನ ಎಲ್ಲ ಅಲ್ಲೇ. ಘಾಟಗಳು, ಹರಿಶ್ಚಂದ್ರ ಘಾಟ, ಅದು ಇದು ಘಾಟಗಳು. ಅಲ್ಲಿ ಗಂಗಾ ನದಿ ಕಲುಷಿತ ಆಗೋಗ್ಬಿಡುತ್ತೆ. ಅಲ್ಲಿಂದ ಮುಂದಕ್ಕೆ ಉದ್ದಕ್ಕೂ ನದಿ ಕಲುಷಿತನೇ. ಅದನ್ನು ಕ್ಲೀನ್ ಮಾಡಬೇಕಂತ ತುಂಬ ಪ್ರಯತ್ನ ಪಟ್ಟರು ರಾಜೀವ್ ಗಾಂಧಿ ಇದ್ದಾಗ ಮಾಡಿದಾರಂತೆ ಮೋದಿ. ಆದರೆ ಆ ಗಂಗಾ ನದಿಲಿ ಮಿಂದರೆ ಪಾಪ ಎಲ್ಲ ಪರಿಹಾರ ಆಗೋಗ್ಬಿಡುತ್ತೆ ಅಂತ ಅದಕ್ಕೊಂದು ತಮಾಷೆ ಇದೆ. ಏನು ಅಂದರೆ, ಹೌದಾ ಹಾಗಾದ್ರೆ ಮಾಡಬಾರ್ದೆಲ್ಲ ಮಾಡಿಬಿಟ್ಟು ಗಂಗಾ ನದಿಲಿ ಮಿಂದ್ಬಿಟ್ಟು ಬಂದುಬಿಟ್ರೆ ಆಗೋಯ್ತಲ್ಲ ಅಂತಂದರೆ, ಆವಾಗ ಏನು ಮಾಡುತ್ತಂತೆ ಪಾಪ, ನಮ್ಮ ಹೆಗಲೇರಿರುತ್ತಲ್ಲ ಪಾಪ, ಅದು ಅಲ್ಲೊಂದು ಮರದ ಮೇಲೆ ಹೋಗಿ ಕೂತ್ಕೊಂಡ್ಬಿಡುತ್ತಂತೆ. ನಾವು ಮೀಯುವಾಗ ಸ್ನಾನ ಮಾಡಿ ಬಂದ ತಕ್ಷಣ ಮತ್ತೆ ಬಂದು ಹೆಗಲ ಮೇಲೆ ಕೂತ್ಕೊತಂತೆ. ಅಂದರೆ ಪಾಪ ಪರಿಹಾರ ಅಷ್ಟು ಸುಲಭ ಅಲ್ಲ ಅಂತ. ಲಕ್ಷ ಗಂಗೆಯ ಮಿಂದಡಿ ಇಲ್ಲ, ಒಂದಲ್ಲ ಲಕ್ಷ ಗಂಗಾ ನದಿಲಿ ಮಿಂದ್ರುವೇ ಹೋಗೋದಿಲ್ಲ, ಪ್ರಯೋಜನ ಇಲ್ಲ ಭಕ್ತಿ ಇಲ್ಲದೆ ಇದ್ದರೆ. ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ. ಮೇರುಗಿರಿ ಅನ್ನೋದು ಒಂದು ಕಲ್ಪನೆ, ಬಹುಶಃ ವಿಂಧ್ಯಾಟವಿ ಅಂಥೇಳಿ ಮಧ್ಯ ಇಂಡಿಯಾದ ಮಧ್ಯಭಾಗದಲ್ಲಿ ಒಂದು ಅರಣ್ಯ ಇದೆ ಅಂತ ಅದನ್ನು ವಿಂಧ್ಯಾಟವಿ ಅಂತ ಕರೀತಾರಂತೆ. ಅದು ಎಲ್ಲ ಕವಿಗಳು ತಮ್ಮ ಕಾವ್ಯದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದೇ ಇರಬೇಕು ಮೇರುಗಿರಿ, ಮೇರು ಪರ್ವತ ಅಂತಂದರೆ ಹಿಮಾಲಯ ಪರ್ವತ ಇರಲಾರ್ದು, ಅಥವಾ ಮೇರು ಅಂದರೆ ತುಂಬ ಎತ್ತರ ಅನ್ನೋ ಅರ್ಥದಲ್ಲಿ ಅದನ್ನು ಇಟ್ಕೊಂಡು ಮೆಟ್ಟಿ ಕೂಗಿದಡಿಲ್ಲ, ದೊಡ್ಡ ಪರ್ವತದ ಮೇಲೆ ಹತ್ತಿ ಮೆಟ್ಟಿ ನಿಂತುಕೊಂಡು ಕೂಗಿದ್ರು ಪ್ರಯೋಜನ ಇಲ್ಲ. ಯ ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡೊಡಿಲ್ಲ. ಪ್ರತಿನಿತ್ಯ ನೇಮ, ವ್ರತ, ಆಚರಣೆ, ಅದು ಇದು ಏನೇನೋ ಮಾಡಿಕೊಂಡು ದೇಹನ ಮುಟ್ಕೊಂಡು ಮುಟ್ಕೊಂಡು ನನ್ನ ದೇಹ ಶುದ್ಧಿ ಆಯಿತು, ನನ್ನ ದೇಹ ಶುದ್ಧಿ ಆಯಿತು ಅಂತ ಅಂದ್ಕೊಂಡ್ರೂ ಇಲ್ಲ, ಪ್ರಯೋಜನ ಇಲ್ಲ ಭಕ್ತಿ ಇಲ್ಲದೇ ಇದ್ದರೆ. ನಿಚ್ಚಕ್ಕೆ ನೆಚ್ಚ ನೆನೆವ ಮನವ, ನಿಚ್ಚಕ್ಕೆ ನಿಚ್ಚ, ನಿಚ್ಚ ನಿತ್ಯ ಅನ್ನುವುದರ ತದ್ಭವ ನಿಚ್ಚ, ನಿತ್ಯ ನಿಚ್ಚ. ಪ್ರತಿನಿತ್ಯವೂ ನೆನೆಯುವ ದೇವರನ್ನು ನೆನೆಯಬೇಕಾದ ಮನವನ್ನು ಅಂದಂದಿಗೆ ಅತ್ತಲಿತ್ತ ಹರಿವ ಮನವ. ಆದರೆ ಹಾಗೆ ನೆನೆಯದೆ ಆ ಕಡೆ ಈ ಕಡೆ ಅವತ್ತವತ್ತಿಗೆ ಹೋಗುವ ಮನಸ್ಸನ್ನು ಚಿತ್ತದಲ್ಲಿ ನಿಲ್ಲಿಸಬಲ್ಲದೆ ಬಚ್ಚಬರೆಯ ಬೆಳಗು. ಈ ಕರ್ಮಧಾರೆ ಸಮಾಸಗಳು ಎಲ್ಲ ಕೆಲಸ ಮಾಡ್ತವೆ. ಬೆಳಗು ಅಂದರೆ ಸಾಕು, ಬೆಳಗು ಅಂದರೆ ದೇವರು ಅಂತ ಒಂದರ್ಥ, ಅದಕ್ಕೆ ತಾನೇ ದೇವ್ರ ಬಗ್ಗೆ, ದೇವರನ್ನು ನಾವು ನೋಡೋಕ್ಕಾಗಲ್ಲ, ಯಾಕೆಂದರೆ ಅದು ಬರೀ ಬೆಳಗೋದು. ಬ ಬರೀ ಬೆಳಗು ಅಂದರೆ ಹೇಗೆ ಬೇಂದ್ರೆ ಹೇಳ್ತಾರೆ, ಬರೀ ಬೆಳಗಲ್ಲೋ ಅಣ್ಣ ಅಂತ. ಬಚ್ಚ ಬರಿಯ ಬೆಳಗು ಅಂದರೆ ತುಂಬ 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 ಬೆಳಕು. ಬೆಳಕು ಅಂದರೆ ಮುಗಿದೋಯ್ತಪ್ಪ, ಅದನ್ನು ಇನ್ನೇನಪ್ಪ ಸೂಪರ್ಲೇಟಿವ್ ಡಿಗ್ರಿನಲ್ಲಿ ವರ್ಣಿಸೋದು ಅನ್ನೋದಕ್ಕೆ ಪದಗಳಿವೆ ಕನ್ನಡದಲ್ಲಿ. ಬಚ್ಚ ಬರಿಯ ಬೆಳಗು, ಬರೀ ಬೆಳಗೋದು ಅಂತ ಹೇಳಿ. ಚಿತ್ತದಲ್ಲಿ ನಿಲ್ಲಿಸಬಲ್ಲುದೇ ಬಚ್ಚ ಬರಿಯ ಬೆಳಗು. ದೇವರನ್ನು ಮನಸ್ಸಿನಲ್ಲಿ ನಿಲ್ಲಿಸೋಕೆ ಸಾಧ್ಯವೇ ಗುಹೇಶ್ವರನೆಂಬ ಲಿಂಗವು ಅಂತ ಹೇಳಿ ಭಕ್ತಿಯ ಮಹಿಮೆಯನ್ನು ಕುರಿತು ಅವನು ಹೇಳ್ತಾ ಇದ್ದಾನೆ. ಮುಂದಿಂದು, ಮರ್ತ್ಯಲೋಕದ ಮಾನವರು ದೇಗುಲದೊಳಗೊಂದು ದೇವರ ಮಾಡಿದಡೆ ನಾನು ಬೆರಗಾದೆನು. ನಿಚ್ಚಕ್ಕೆ ನಿಚ್ಚ ಅರ್ಚನೆ ಪೂಜನೆಯ ಮಾಡಿಸಿ ಭೋಗವ ಮಾಡುವವರ ಕಂಡು ನಾನು ಬೆರಗಾದೆನು ಗುಹೇಶ್ವರ. ನಿಮ್ಮ ಶರಣರು ಹಿಂದೆ ಲಿಂಗವನ್ನಿರಿಸಿ ಹೋದರು. ಅದನ್ನು ಇಲ್ಲಿಗೆ ಸೇರಿಸ್ಕೋಬೇಕು, ಅದು ಮುಂದಕ್ಕೆ ಹೋಗಲ್ಲ, ಮುಂದಿನ ವಚನ ಜೊತೆ ಸೇರಲ್ಲ. ಅದರಿಂದ ಏನು ನಾನು ಮರ್ತ್ಯಲೋಕದ ಮಾನವರು, ಮರ್ತ್ಯಲೋಕ ಅಂದರೆ ಭೂಲೋಕ, ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಬಸವಣ್ಣವ್ರ ವಚನ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರು. ಈ ಭೂಮಿ ಮೇಲಿರೋ ಮನುಷ್ಯರು ದೇಗುಲಗಳದು ದೇಗುಲದೊಳಗೊಂದು ದೇವರ ಮಾಡಿದೊಡೆ, ದೇವಸ್ಥಾನ ಅಂತ ಕಟ್ತಾರೆ, ಅದರೊಳಗೆ ಒಂದು ದೇವರು ಅಂತ ಒಂದು ಮೂರ್ತಿ ಮಾಡಿ ಕೂರಿಸ್ತಾರೆ. ನಾನು ಬೆರಗಾದೆ, ನನಗೆ ಆಶ್ಚರ್ಯ, ಅಲ್ಲ ಇವನಿಗೆ ಏನು ಮಾಡೋಕ್ಕೆ ಕೆಲಸವಿಲ್ವಾ, ಆ ದೇವಸ್ಥಾನ ಅಂತ ಕಟ್ಟಿ ಅದರೊಳಗೊಂದು ಮೂರ್ತಿ ಕೂರಿಸಿ ಅದು ಅದು ದೇವರ ಅಂದರೆ ಮನಸ್ಸಿನಲ್ಲಿ ಭಕ್ತಿ ಇಲ್ಲದೆ ಇದ್ದರೆ ಅದು ಅಂತ ಅರ್ಥ ಅಷ್ಟೆ. ಸಾಮಾನ್ಯ ಮನುಷ್ಯರಿಗೆ ಇದು ಬೇಕು, ಯಾವುದು ದೇವಸ್ಥಾನ ದೇವರು. ಯಾಕೆಂದರೆ ಅವರು ಅಷ್ಟೊಂದು ಎತ್ತರದ ಮಟ್ಟಕ್ಕೆ ಇರಲಾರರು ಸಾಮಾನ್ಯ ಮನುಷ್ಯರು. ಯಾಕೆಂದರೆ ಅವರು ಸಾಂಸಾರಿಕ ಜಂಜಡಗಳಲ್ಲಿ ಸಿಕ್ಕಾಕ್ಕೊಂಡವರು. ಇಡೀ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಬ್ಬಬ್ಬ ಅಂದರೆ ಐದು ನಿಮಿಷ, ಅಬ್ಬಬ್ಬ ಅಂದರೆ ಒಂದು ಗಂಟೆ, ಅಬ್ಬಬ್ಬ ಅಂದರೆ ಎರಡು ಗಂಟೆ ಪೂಜೆ ಮಾಡುವ ಅಥವಾ ದೇವರನ್ನು ನೆನೆಯುವ ಸಾಮರ್ಥ್ಯ ಇರೋದು. ಸನ್ಯಾಸಿಗಳಿದ್ದಾರಂತೆ ಹಿಮಾಲಯದಲ್ಲಿ, ಒಂದು ಸಾವಿರ ವರ್ಷದಿಂದ ಬದುಕಿದಾರಂತೆ. ಅವ್ರಿಗೆ ಇನ್ನೇನು ಇಲ್ಲ, ಇಲ್ಲ ಊಟ ಎಲ್ಲ ತಿಂಡಿ ಇಲ್ಲ, ಏನು ಇನ್ನು ಊಟ ಎಲ್ಲ ತಿಂಡಿ ಇಲ್ಲ ಅಂದರೆ ಏನು ಇನ್ನು ಬೇರೆ ಏನೂ ಇರೋದೇ ಇಲ್ಲ. ಅದರಿಂದ ಅವರು ಬದುಕಿರ್ತಾರೆ, ಹಾಗಾಗತ್ತೆ. ಆದರೆ ಸಾಮಾನ್ಯ ಮನುಷ್ಯರು, ಮರ್ತ್ಯಲೋಕದ ಮಾನವರು ಅನ್ ಈ ಬ ಅಲ್ಲಮ ತುಂಬ ಎತ್ತರದ ಅಂತಾನೆ, ಮಹಾಜ್ಞಾನಿ ವಿರಾಗಿ ಅಂತ. ನಿಚ್ಚಕ್ಕೆ ನಿಚ್ಚ ಅರ್ಚನೆ ಪೂಜನೆಯ ಮಾಡಿಸಿ, ನಿಚ್ಚಕ್ಕೆ ನಿಚ್ಚ ಪ್ರತಿದಿನ ಹೋಗಿ ಅರ್ಚನೆ ಮಾಡಿಸ್ತಾರೆ, ಪೂಜೆ ಮಾಡಿಸ್ತಾರೆ, ಚೀಟಿ ಕೊಡ್ತಾರಲ್ಲ, ಅರ್ಚನೆ ಚೀಟಿ ಯಾರದ್ದು, ಪೂಜೆ ಚೀಟಿ ಯಾರದ್ದು, ಅಭಿಷೇಕದ ಚೀಟಿ ಯಾರದ್ದು ಅಂತ ಕೂಗ್ತಿರ್ತಾರೆ. ಭೋಗ ಅದು ಅಲ್ಲ, ಎಲ್ಲೋ ಇರೋ ಹಾಲು ತಗೊಂಬಂದು ದೇವ್ರ ಮುಂದೆ ಸುರಿತಿರ್ತಾರೆ, ಎಲ್ಲಿಂದನೂ ಹೂ ತಂದು ಭೋಗ ಅದು ದೇವರಿಗೆ, ಪೂಜೆ ಎಲ್ಲ ಭೋಗ. ಮಾಡುವವರ ಕಂಡು ನಾನು ಬೆರಗಾದೇನೂ ಗುಹೇಶ್ವರ. ಅವರು ನೋಡಿ ನನಗೆ ಆಶ್ಚರ್ಯ ಆಗುತ್ತೆ, ಯಾಕಪ್ಪ ಹೀಗೆ ಮಾಡ್ತಾರೆ? ನಿಮ್ಮ ಶರಣರು ಹಿಂದೆ ಲಿಂಗವನ್ನಿರಿಸಿ ಹೋದರು. ನಿಮ್ಮ ಪ್ರಾಚೀನರಿದ್ದರಲ್ಲ ದೊಡ್ಡ ದೊಡ್ಡ ಭಕ್ತರು, ಅವರು ಸತ್ತೋದರು, ಹೊರಟು ಹೋದರು, ಆದರೆ ಹಿಂದೆ ಲಿಂಗವನ್ನು ಇಟ್ಟು ಹೋಗಿದ್ದಾರೆ, ತಮ್ಮ ಹಿಂದೆ ಲಿಂಗವನ್ನು ಇಟ್ಟು ಹೋಗಿದ್ದಾರೆ.
ಅದನ್ನು ಮರ್ತುಬಿಟ್ರು ಇವರು. ದೇವಸ್ಥಾನ ಕಟ್ಟಿ ದೇವರನ್ನೇ, ಈಶ್ವರನ ದೇವಸ್ಥಾನನೇ ಅಂದ್ಕೊಳ್ಳಿ ಅಂತ ಹೇಳಿ ಸಾಂಪ್ರದಾಯಿಕ ಪೂಜಾ ವಿಧಾನವನ್ನು ಅಲ್ಲಮನು ಹೇಗೆ ಅಲ್ಲಗಳೆಯುತ್ತಾನೆ, ಇದನ್ನೇ ಇವ್ರು ಮಾಡಿದ್ದು. ಎಲ್ಲ ಎಲ್ಲ ವಚನಕಾರರು ಇದನ್ನೇ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಎದ್ದು ಕಾಣ್ತಾ ಇದೆ ಅಷ್ಟೇ, ಅದು ಹೇಳಬೇಕಾದ್ರೆ ಎದ್ದು ಕಾಣುತ್ತೆ. ಬಸವಣ್ಣ ಮಾತಾಡುವಾಗ ಇಷ್ಟೊಂದು ತೀವ್ರವಾಗಿ ಮಾತಾಡೋದಿಲ್ವಾಗಿ ಬಸವಣ್ಣ ಹೇಳೋದು ಅಷ್ಟೊಂದು ಎದ್ದು ಕಾಣೋಲ್ಲ. ಮೂರ್ತಿ ಪೂಜೆಯನ್ನು ವಿರೋಧಿಸಿದ್ರು, ಅಂಗೈಲಿಂಗದ ಪೂಜಾ ವಿಧಾನವನ್ನು ಹೇಳಿದ್ರು ಅಂತ ಹೇಳಿ ನಾನು ಬಸವಣ್ಣವ್ರಿಗೆ ಸಂಬಂಧಪಟ್ಟಾಗೆ ಭಾಳ ಒಂದು ಒಳ್ಳೆಯ ಉದಾಹರಣೆಯನ್ನು ಕೊಟ್ಟಿದ್ದೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಬೇಕು ಅಂದರೆ ನಮ್ಮ ಕೈನಲ್ಲಿರೋ ತಟ್ಟೆನ ಪೂಜಾರಿ ಕಿತ್ಕೊಂಡ್ಬಿಡ್ತಾನೆ, ನಮ್ಮನ್ನ ಕಟ್ಕಟೆಯಲ್ಲಿ ನಿಲ್ಲಿಸ್ಬಿಡ್ತಾರೆ, ನಮ್ಮ ದೇವ್ರ ಹತ್ರ ಹೋಗಿಬಿಡಲ್ಲ. ಆ ಪೂಜಾರಿ ದೇವ್ರ ಪೂಜೆ ಮಾಡ್ತೀಯಾನೆ, ಅವನು ಸ್ನಾನ ಮಾಡಿದಾನೋ ಇಲ್ವೋ, ಅವನ ಮನಸ್ಸಿನಲ್ಲಿ ಯಾವ ಸಂಸಾರ ತಾಪತ್ರಯ ಇದೆಯೋ, ನಮ್ಮ ಮನಸ್ಸು ಭಕ್ತಿ ಭಾವದಿಂದ ತುಂಬಿದೆ, ನಾವು ದೇವರನ್ನು ಮುಟ್ಟಿ ಪೂಜೆ ಮಾಡೋ ಹಾಗಿಲ್ಲ, ಅವ್ನು ಮಾಡೋ ಪೂಜೆ ನಮಗೆ ಹೇಗೆ ಸಲ್ಲುತ್ತೆ? ಅದಕ್ಕೆ ಬಸವಣ್ಣ ಹೇಳ್ತಾರೆ, ತಾನುಂಬ ಊಟವನು ತನ್ನಾಶ್ರಯದ ರತಿ ಸುಖವ ಬೇರೊಬ್ಬರ ಕೈಯಿಂದ ಮಾಡಿಸಬಹುದೇ? ಎಷ್ಟು ತೀವ್ರವಾಗಿ ಕೇಳ್ತಾರೆ ಬಸವಣ್ಣ. ಆದ್ದರಿಂದ ನಮ್ಮ ಪೂಜೆಯನ್ನು ನಾವೇ ಮಾಡಬೇಕು, ಬೇರೊಬ್ಬರ ಕೈಯಿಂದ. ಕೆಲವ್ರ ಮಲ್ಲಿ ಪುರೋಹಿತರನ್ನೇ ಗೊತ್ತು ಮಾಡಿಬಿಡ್ತಾರೆ, ದುಡ್ಡು ಕೊಟ್ಬಿಟ್ಟು ಪ್ರತಿದಿನ ಬಂದು ಅವ್ರು ಅಚ್ಚುಕಟ್ಟಾಗಿ ಪೂಜೆ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಅವ್ರು ಹೋಗ್ಬಿಟ್ರು, ಪುಣ್ಯ ಎಲ್ಲ ಅವ್ರಿಗೋಯ್ತು, ನಮ್ಮ ನಮ್ಮ ಮನೇಲಿ ಮಾಡಿದ್ರು ಅಂತಷ್ಟೇ. ಅದಕ್ಕೆಲ್ಲ ನೂರೆಂಟು ಅಪವಾದಗಳು, ರೂಲ್ಸು ಬೈ ರೂಲ್ಸು ಎಲ್ಲ ಇದೆ. ಆದ್ದರಿಂದ ಅದೇನೋ ಕೂತು ಅಲ್ಲಮ್ಮ ಹೇಳ್ತಾನೆ. ಇದು ಬಹಳ ಮುಂದಿನ ವಚನ, ಪ್ರಸಿದ್ಧವಾದ ರೂಪಕಗಳು ಇವೆಲ್ಲ. ಎಲ್ಲ ವಚನಕಾರರು ಇವನ್ನು ಬಳಸ್ತಾರೆ. ಮರದೊಳಗಣ ಕಿಚ್ಚು ಮರನ ಸುಟ್ಟಂತಾದೇನು. ಭಕ್ತಿ ಅಂದರೆ ಹೇಗಿರಬೇಕು? ಕಿಚ್ಚು, ಬೆಂಕಿ, ಬೆಂಕಿ ಕಂಡಿಡಿದಾಗ ಚಕಮಕಿ ಕಲ್ಲು ಅಂತ ಒಂದು ಹೇಳ್ತಾರೆ. ಆಮೇಲೆ ಬಿದಿರು ಮೇಳೆಗಳಿರುತ್ತಲ್ಲ, ಬಿದಿರುಗಳು, ಬಿದಿರು ಮೇಳೆ ಅಲ್ಲೆಲ್ಲ ಕಬ್ಬನ್ ಪಾರ್ಕಲ್ಲೂ ಎಲ್ಲ ಬೆಳೆದಿವೆ, ನೀವು ಈಗಲೂ ನೋಡ್ಬೋದು ಬೇಕಾದ್ರೆ ಬೆಂಗಳೂರಲ್ಲಿರೋರಾದರೆ. ಒಂದು ಒಂದಕ್ಕೊಂದಕ್ಕೆ ತಾಕಿದಾಗ ಬೆಂಕಿ ಹತ್ಕೊಂಡ್ಬಿಡುತ್ತೆ, ಅದೇ ಕಾಳ್ಗಿಚ್ಚು. ಕಾಳ್ಗಿಚ್ಚು ತಾನಾಗೆ ಹತ್ಕೊಂಡ್ಬಿಟ್ರೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಿದಾಗ ಹಚ್ಕೊಳ್ಳೋದಲ್ಲ. ಕಿಡಿ ಕಾಳ್ಗಿಚ್ಚು ಅನಾದಿ ಕಾಲದಿಂದ ಇದ್ದಿದ್ದೆ, ಅದೇನು ಹೊಸ ಪದ ಏನಲ್ಲ. ಮರದೊಳಗಣ ಕಿಚ್ಚು, ಮರಕ್ಕೆ ಮರ ಉಜ್ಜಿದಾಗ ಹತ್ಕೊಳ್ಳೋ ಕಿಚ್ಚು ಅಂದರೆ ಮರದೊಳಗೆ ಇತ್ತು ಕಿಚ್ಚು. ಮರದೊಳಗಣ ಕಿಚ್ಚು ಮರನ ಸುಟ್ಟಂತ ಅದೇನು. ಸರಿ, ಕಿಚ್ಚು ಏನು ಮಾಡುತ್ತೆ? ಮರನೇ ಸುಡುತ್ತೆ, ಅದರೊಳಗಿರೋ ಅದನ್ನೇ ಸುಡುತ್ತೆ. ಹಾಗಿರಬೇಕು ಭಕ್ತಿ. ಅದು ನಮ್ಮ ಮನಸ್ಸಿನಲ್ಲೇ ಇದ್ದು ನಮ್ಮ ಮನಸ್ಸನ್ನೇ ಸುಡಬೇಕು. ಸುಡೋದು ಅಂದರೆ ಶುದ್ಧ ಮಾಡೋದು ಅಂತಲೂ ಒಂದು ಅರ್ಥ ಇದೆ ನೋಡಿ. ಬೆಂಕಿಯಿಂದ ಸುಟ್ಟು ಶುದ್ಧ ಆಗೋದು ಇದೆಯಲ್ಲ, ಚಿನ್ನ ಆಗ್ಬೋದು, ಕಬ್ಬಣ ಆಗ್ಬೋದು, ಅವೆಲ್ಲ. ಬ ಆಮೇಲೆ ಸೀತಾ ಸೀತೆ ಅಗ್ನಿ ಪರೀಕ್ಷೆ ಕಥೆನೇ ಇದೆ, ಅದೊಂದು ದಿವ್ಯ, ಅದು ಅಗ್ನಿ ದಿವ್ಯ ಅಂತ. ಬಯಲ ಗಾಳಿಯ ಪರಿಮಳ ನಾಸಿಕವನಪ್ಪಿದಂತಾದೇನು. ನಾಸಿಕ ಅಂದರೆ ಮೂಗು, ಪರಿಮಳ ಅಂದರೆ ಸುವಾಸನೆ. ಬಯಲ ಗಾಳಿ, ಬಯಲಲ್ಲಿ ಬೀಸುವ ಗಾಳಿ. ಆ ಈಗ ಕೆರೆ ಮೇಲಿಂದ ಗಾಳಿ ಬೀಸಿದ್ರೆ ತಂಪಾಗಿರುತ್ತೆ ಗಾಳಿ, ಯಾಕೆಂದರೆ ಕೆರೆ ಮೇಲಿಂದ ಬಂದಿದೆ ಅದು.
ಮರಳುಗಾಡ ಮೇಲಿಂದ ಬೀಸ್ಕೊಂಡು ಬಾರಿ ಬೀಸ್ಕೊಂಡು ಬರೋ ಗಾಳಿ ಬಿಸಿ ಬಿಸಿಯಾಗಿರುತ್ತೆ. ಹಾಗೆ ಮಲ್ಲಿಗೆ ತೋಟದ ಮೇಲೆ ಬಿಸ್ಕೊಂಡು ಬಂದ ಗಾಳಿ ಮಲ್ಲಿಗೆ ಹೂವಿನ ಪರಿಮಳವನ್ನು ಕೊಡುತ್ತೆ. ಸಂಪಿಗೆ ಮರದ ಕೆಳಗೆ ನಿಂತ್ಕೊಂಡಿದ್ದರೆ ಸಂಪಿಗೆ ವಾಸನೆ. ಆ ಥರ ಬಯಲ ಗಾಳಿಯ ಪರಿಮಳ ನಾಸಿಕವನ್ನು ಒಪ್ಪಿದಂತಾದೆ. ಆ ಪರಿಮಳ ಬಂದು ನನ್ನ ಮೂಗನ್ನು ತುಂಬಿಕೊಂಡ ಹಾಗಾಯಿತು. ಅಂದರೆ ಅದು ನನ್ನಲ್ಲಿ ಸೇರಿತು, ಪರಿಮಳ ನನ್ನಲ್ಲಿ ಸೇರಿತು. ಎಲ್ಲಿ ಸೇರಬೇಕೋ ಅಲ್ಲಿ ಸೇರಿತು. ಎಲ್ಲಿ? ಮೂಗಿನ ಮೂಲಕ ನಮಗೆ ಅನುಭವಕ್ಕೆ ಬರುವಂಥದ್ದು. ಕರುವಿನ ಬೊಂಬೆ ಅಂದರೆ ಕರ್ಪೂರದ ಬೊಂಬೆ ಅಂತ. ಕರ್ಪೂರ ಅಂತಲೇ ಹೇಳಬಹುದು. ಅದೇನೋ ಕರ್ಪೂರ ಅಂತ ಹೇಳಿದ್ರೆ ಇವ್ರಿಗೇನು ಛಂದಸ್ಸಿನ ಬಂಧ ಇಲ್ಲ, ಏನಿಲ್ಲ, ಪ್ರಾಸ ಇಲ್ಲ, ಏನಿಲ್ಲ. ಆದ್ರೂ ಕರುವಿನ ಬೊಂಬೆ ಅಂತ, ಕರು ಅಂದರೆ ಹಸು ಕರು ಅಂತ ಹುಡ್ಕೊಂಡು ಹೋಗಬಾರ್ದು. ಕರ್ಪೂರದ ಬೊಂಬೆಯನ್ನು ಉರಿ ಉಂಡಂತಾದೇನೆ. ಈಗ ಕರ್ಪೂರ ಗೊತ್ತಿದೆ ನಿಮ್ಗೆ, ದೇವ್ರಿಗೆ ಹಚ್ಚು ಕರ್ಪೂರ ಇಷ್ಟು ಅಂಗಡೀಲಿ ಸಿಗುತ್ತಲ್ಲ, ಅದನ್ನು ಹಚ್ಚಿದ್ರೆ ಮಂಗಳಾರತಿ ಎಲ್ಲ ಬೆಳಗಿದ ಮೇಲೆ ಅಲ್ಲೇನು ಉಳಿದೇ ಇರೋಲ್ಲ. ಬತ್ತಿಯಿಂದ ದೀಪ ಹಚ್ತಾರಲ್ಲ, ಅಲ್ಲಾರು ಬತ್ತಿ ಕರ್ಕಲ್ ಉಳಿದೈತೆ, ಉಳಿಯುತ್ತೆ. ಕರ್ಪೂರದಿಂದ ಹಚ್ಚಿದ್ರೆ ಏನೂ ಉಳಿಯಲ್ಲ. ಅದಕ್ಕೆ ದೇಹವನ್ನು ಕರ್ಪೂರಕ್ಕೆ ಹೋಲಿಸ್ತಾರೆ. ಆ ಥರ ಆಗಬೇಕು ನಮಗೆ, ಏನೂ ಉಳಿಬಾರ್ದು, ಈ ಜನ್ಮದ ಕರ್ಮ ಏನೂ ಉಳಿಬಾರ್ದು ಮುಂದಿನ ಜನ್ಮಕ್ಕೆ ಅಂತ ಹೇಳ್ತಾರೆ. ಕರುವಿನ ಬೊಂಬೆಯೇನು, ಕರ್ಪೂರದಿಂದ ಮಾಡಿದ ಬೊಂಬೆ ಉರಿಕೊಂಡಂತಾದೇನು. ಎಲ್ಲಿ ಯಾವ ಕಡೆಯಿಂದ ಬೆಂಕಿ ಹತ್ತಿಬಿಟ್ರುವೆ ಕೊನೆಗೆ ಏನೂ ಉಳಿಯಲ್ಲ ಕೊನೆಗೆ. ಆ ಥರ ನಾನು ಅದೇ ಭಕ್ತಿ ಭಕ್ತಿಯಿಂದ ಗುಹೇಶ್ವರನೆಂಬ ಲಿಂಗವ ಪೂಜಿಸಿ ಭವಗೆಟ್ಟೆನು. ಭವ ಅಂದರೆ ಸಂಸಾರ, ಭವಗೆಡು ಭವಗೆಟ್ಟೆ ಆದೇಶ ಸಂಧಿ, ಸಂಸಾರವನ್ನು ಕಳೆದುಕೊಂಡೆ, ಕೆಡಿಸ್ಕೊಂಡೆ ಅಂದರೆ ಕಳೆದುಕೊಂಡೆ ಅಂತ. ಇನ್ನು ಇನ್ನು ಸಂಸಾರ ಬೇಡ. ಎಲ್ಲ ಜೈನ ಧರ್ಮ ಹೇಳೋದು ಅಷ್ಟೇ ತಾನೇ, ಪುನರ್ಜನ್ಮ ಬೇಡ ಅಂತ. ವೈದಿಕ ಧರ್ಮದಲ್ಲೂ ಇದೆ. ಯಾಕೆಂದರೆ ನಾವು ಜನ್ಮದಲ್ಲಿ ಅನುಭವಿಸಿರೋ ಕಷ್ಟ ನೆನೆಸ್ಕೊಂಡ್ರೆ ಸುಖ ನೆನೆಸ್ಕೊಳ್ಳೋದೇ ಇಲ್ಲ ನಾವು ಯಾವಾಗಲೂ. ಕಷ್ಟನೇ ನೆನೆಸ್ಕೊಂಡು ಅಯ್ಯೋ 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 ನಾವು ಹುಟ್ಟಿದಾಗಿಂದ ಎಷ್ಟು ಕಷ್ಟಪಟ್ಟೆ ಅನ್ಕೋತಿರ್ತೀವಲ್ವ. ಆಗ ಕರ್ಪೂರದ ಬೊಂಬೆಯನ್ನು ಉರಿತಾಕಿದ ಹಾಗೆ ಆಗಿ ನಾನು ಭವಗೆಟ್ಟೆನು, ಇದನ್ನು ಕಳೆದುಕೊಂಡ್ಬಿಟ್ಟೆ ನಾನು ಗುಹೇಶ್ವರನ ದಯೆಯಿಂದ ಅಂತಾನೆ. ಅಲ್ಲಮನ ವಚನಗಳ ಅರ್ಥವನ್ನು ಹಿಡಿಯೋದು ಭಾಳ ಕಷ್ಟ. ಅಪರೂಪಕ್ಕೆ ಒಂದು ಎರಡು ಒಳ್ಳೆಯ ವಚನಗಳನ್ನು ಬರೆದಿರೋದನ್ನು ಬಿಟ್ಟರೆ ಅವನ ಎಲ್ಲ ವಚನಗಳು ಕೂಡ ಇದೇ ರೀತಿಯಲ್ಲಿ ಇರ್ತವೆ. ಅದಕ್ಕೆ ಒಗಟಿನ ವಚನಗಳು ಅಂತ ಕರೀತಾರೆ. ಆದರೂ ಬೇಕಾದ್ರೆ ಒಟ್ಟಾಗಿ ಐದು ನಂಬರ್ ಕೇಳಿದಾಗ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತ ಸಂಬಂಧವಯ್ಯ, ಎತ್ತಣ ಎಲ್ಲಿಯ ನೆಲ್ಲಿಕಾಯಿ ಎಲ್ಲಿಯ ಉಪ್ಪು, ಸಮುದ್ರದ ಉಪ್ಪು ಬೆಟ್ಟದ ನೆಲ್ಲಿಕಾಯಿ ಎರಡು ಸೇರಿಸಿ ಉಪ್ಪಿನಕಾಯಿ ಹಾಕ್ತಾರಲ್ವ. ಬೆಟ್ಟದ ನೆಲ್ಲಿಕಾಯಿ ಒಗ್ಚೊಗ್ಚು ಕಹಿ ಕಹಿ ಸ್ವಲ್ಪ ಹುಳಿ, ಉಪ್ಪು ಇದು ಸಮುದ್ರದಲ್ಲಿ ಸಿಗೋ ಉಪ್ಪು, ಅವೆರಡು ಸೇರಿಬಿಟ್ರೆ ಎಂಥ ಒಳ್ಳೆ ರುಚಿ ಬರುತ್ತೆ. ಒಂಚೂರು ಮೆಣಸಿನ ಪುಡಿ ಉದುರಿಸ್ಬೇಕು, ಎಂಥ ಒಳ್ಳೆ ಉಪ್ಪು ರುಚಿ ಬರುತ್ತಲ್ಲ. ಅಲ್ಲಿ ಎಲ್ಲಿಂದ ಎಲ್ಲಿಗೆ ಸಂಬಂಧ?
ಮತ್ತು ಮಾವಿನ ಮರ ಕೂಗು, ಮಾವಿನ ಮರ ಚಿಗುರೋದೇನು, ಕೋಗಿಲೆ ಹಾಡೋದು, ಎಲ್ಲಿಂದ ಎಲ್ಲಿಗೆ ಸಂಬಂಧ? ಗುಹೇಶ್ವರ ಲಿಂಗಕ್ಕೆಯೂ ಎನಗೆಯೂ ಎತ್ತಣೆಯಿಂದ ಎತ್ತ ಸಂಬಂಧ? ನಂಗೆ ಹೇಗೆ ಸಿಕ್ತೆ ಗುಹೇಶ್ವರ, ಇದು ಹೇಗೆ ಏನಾಯಿತು? ಅದಕ್ಕೆಲ್ಲ ಹರಿಹರ. ಈಗ ಅಲ್ಲಮನ ಬಗ್ಗೆ ವಿಷಯವನ್ನು, ಈಗ ಬಸವಣ್ಣವ್ರ ಬಗ್ಗೆ ನಮಗೆ ದಾಖಲೆಗಳಿವೆ, ಇತಿಹಾಸ ದಾಖಲೆ ಕೊಡುತ್ತೆ. ಅವ್ರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು, ಏನಾದರೂ ಏನು ಹರಿಹರ ಹೇಳ್ತಾನೆ ಅವನ ರಗಳೆನಲ್ಲಿ. ಹರಿಹರ ಐವತ್ತು ವರ್ಷ ಗ್ಯಾಪ್, ವಚನಕಾರರಿಂದ ನಂತರ ಐದು ಐವತ್ತು ವರ್ಷದಲ್ಲಿ ಬಂದವನು, ಕಾಲದ ದೃಷ್ಟಿಯಿಂದ ತುಂಬ ಹತ್ತಿರ ಇರೋನು, ಅವನ ಮಾತನ್ನು ಹೆಚ್ಚು ನಂಬಬಹುದು. ಆದರೆ ಅಲ್ಲಮನ ವಿಷಯದಲ್ಲಿ ಹರಿಹರನಿಗೂ ಏನೂ ಗೊತ್ತಿಲ್ಲ. ಅದರಿಂದ ಅವನು ಹೇಳುವ ಅಲ್ಲಮನ ಕತೆ ಇದೆಯಲ್ಲ, ಹರಿಹರ ಹೇಳುವ ಕತೆ, ಇದನ್ನು ನಾನು ಪ್ರಭುದೇವರ ವಚನಗಳಲ್ಲಿ, ಪ್ರಭುದೇವರ ರಗಳೆ ಹರಿಹರಂದು ಇದನ್ನು ಹೇಳಿದ್ದೀನಿ. ಕಾಮಲತೆ ಎನ್ನುವ ಹೆಂಗಸನ ಮದುವೆ ಆಗಿದ್ದ, ಅವಳು ಸತ್ತೋದ್ಲು. ನೆಲದಿಂದ ಮಣ್ಣು ತೆಗಿತಾ ಇದ್ದ, ಕಾಲಿಗೆ ಗಟ್ಟಿಯ ಒತ್ತು ಮರಳೆ ತೆಕ್ಕೊಂಡು ಹೋದಾಗ ಅಲ್ಲೊಂದು ಗುಹೆ ಕಾಣಿಸ್ತು. ಗುಹೆ ಒಳಗೆ ಅನಿಮಿಷ ಯೋಗಿ ಅಂತ ಕೂತಿದ್ದ. ಅವನು ಕೊಟ್ಟ ಲಿಂಗ ಅದು ಅನಿಮಿಷ ಯೋಗಿ. ಅದು ಗುಹೆಯಲ್ಲಿ ದೊರೆತ ಈಶ್ವರ ಗುಹೇಶ್ವರ. ಇದೊಂದು ಕತೆ ಹೇಳ್ತಾನೆ ಹರಿಹರ. ಯಾರೂ ಒಪ್ಪಲ್ಲ, ಕಾಮಲತೆ ಅನ್ನೋ ಹೆಸರನ್ನೇ ಒಪ್ಪಲ್ಲ ಯಾರು ವಿದ್ವಾಂಸರು. ಅಂತ ಅಲ್ಲಮ ಮದುವೆ ಆಗಿದ್ದ ಅಂತ ನಂಬೋಕೆ ಸಾಧ್ಯ. ಬಸವಣ್ಣಂಗೆ ಚಿಕ್ಕ ವಯಸ್ಸು, ಆಯಸ್ಸು ಅಲ್ಪ ಆಯಸ್ಸು, ಆದರೆ ಅಲ್ಲಮ ಪ್ರಭು ತುಂಬ ವರ್ಷ ಬದುಕಿದ. ಆದ್ದರಿಂದ ಅಲ್ಲಮನ ಬಗ್ಗೆ ಏನೂ ಸಿಗಲ್ಲ. ಅದೇನೋ ಒಂದು ಸದ್ಯಕ್ಕೇನೋ ಒಂದು ಯಾವುದೋ ಒಂದು ಊರ ಹೆಸರು ಏನೋ ಒಂದು ಹೇಳಿದ್ದಾರೆ ವಿದ್ವಾಂಸರು, ಏನಾದ್ರು ಒಂದು ಹೇಳಬೇಕಲ್ಲ ಊಹೆ ಮಾಡಿ. ಹಾಗಾದರೆ ಅಲ್ಲಮನ ಬಗ್ಗೆ ಮತ್ತೆ ಯಾರು ಬರೆದ್ರು ಅಂದರೆ ಚಾಮರಸ ಬರೀತಾನೆ, ಹದಿನೈದನೇ ಶತಮಾನ. ಅವರು ತುಂಬ ದೂರ ಆಯಿತು, ಮುನ್ನೂರು ವರ್ಷ ದೂರ. ಇವನು ಹರಿಹರನ್ ಥರ ಸುಳ್ಳು ಹೇಳಲ್ಲ. ಸುಳ್ಳು ಹೇಳಲ್ಲ ಅಂದರೆ ಹರಿಹರ ಕಲ್ಪನೆ ಜಾಸ್ತಿ. ಆದ್ದರಿಂದ ಚಾಮರಸನ್ನ ನಂಬೋಣ್ಮೆ ಅಂದರೆ ಅವನು ಏನೂ ಹೇಳೋದೇ ಇಲ್ಲ. ಅಲ್ಲಮ್ಮ ಹುಟ್ಟುತ್ತಾ ಹುಟ್ಟುತ್ತಾನೆ ಬೆಳೆದು ದೊಡ್ಡವನಾಗ್ಬಿಟ್ಟ ಅಂದ್ಬಿಡ್ತಾನೆ. ಹೀಗೆ ಅಂದ್ಬಿಟ್ರೆ ಏನು ಹೇಳೋದು? ಅದರಿಂದ ಅಲ್ಲಮನ ಬಗ್ಗೆ, ಅವನ ಜೀವನದ ಬಗ್ಗೆ ವಿವರಗಳು ನಮಗೆ ಎಲ್ಲಿಯೂ ಸಿಗೋದಿಲ್ಲ. ಅವನನ್ನು ಅವನ ವಚನಗಳಿಂದಲೇ ಅಳೆಯಬೇಕು. ಆದರೆ ವಚನಗಳಿಂದ ಅಳೆಯುವುದು ತುಂಬ ಕಷ್ಟ ಸಾಧ್ಯವಾದ ಕೆಲಸ. ಯಾಕೆಂದರೆ ಪ್ರಭುದೇವರ ವಚನಗಳು ಯಾವಾಗಲೂ ತುಂಬ ಕಷ್ಟಕರ, ಅರ್ಥವನ್ನು ಬಿಡಿಸಬೇಕು. ನಿಮ್ಗೆ ಅದೃಷ್ಟವಶಾತ್ ನಿಮಗಿಟ್ಟಿರೋ ವಚನಗಳು ಚೆನ್ನಾಗಿರೋ ವಚನಗಳು, ವೈಚಾರಿಕತೆ ದೃಷ್ಟಿಯಿಂದ ಮಾತ್ರ ಇದನ್ನು ನೋಡಿದ್ರೆ ಸಾಕು.